ಹೇಳಿ ಅವರು ಕೇಳ್ಬೇಕು ನೀವು ಹೋಗಿ ವಿಧಾನಸೌಧಕ್ಕೆ ಹೋಗೋದು ಬೇಡ, ನೀವು ಇಲ್ಲ ಮಾಡಿ ಇಲ್ಲಿಗೆ ಕರ್ತಿ ಅವ್ರನ್ನ. ನಾನು ಇಟ್ಕೊಳ್ರಿ, ನಾನು ಸರ್ಕಾರಿ ನೌಕರ, ಕೂರಲ್ಲ, ನಿಂತ್ಕೊಂಡು ಮಾತಾಡ್ತೀನಿ. ಕೂಗಾಡ್ತಿಲ್ಲ. ಮಕ್ಕಳಿರ್ತಾರೆ, ಅವ್ರು ಬಿಟ್ಟು ಮಾತಾಡ್ತಾರೆ ಕೆಲಸ. ಇವುಗಳೆಲ್ಲ ಇಲ್ವಾ?
ಸರ್, ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರ್ಗಳು ಹಾಗೆ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಎಲ್ರಿಗೂ ಕೂಡ ಪ್ರಶಸ್ತಿ ಘೋಷಣೆ ಮಾಡಿದ್ದಾರೆ. ನಾವು ರಾಜ್ಯ ಸಂಘದ ಪರವಾಗಿ ಹೇಳೋದಿಷ್ಟೇನೆ, ಪ್ರಶಸ್ತಿ ಘೋಷಣೆ ಮಾಡಿರೋದು ಯಾವಾಗ ಮಾಡಬೇಕಾಗಿತ್ತು? ನಮ್ಮಲ್ಲಿ ಕಂದಾಯ ದಿನಾಚರಣೆ ಜುಲೈ 1ಕ್ಕೆ ಕಂದಾಯ ವರ್ಷ ಪ್ರಾರಂಭ ಆಗುತ್ತೆ, ಅವತ್ತು ಕೊಡ್ಬೋದಾಗಿತ್ತು. ಆದ್ರೆ ಅವತ್ತು ಕೊಡದೇ ಇರತಕ್ಕಂತ ಸರ್ಕಾರ ನಾವು ಮುಷ್ಕರ ಘೋಷಣೆ ಮಾಡಿದ್ಮೇಲೆ ಕೊಟ್ಟಿದೆ. ಇದರಿಂದ ನಾವ್ ಹೇಳ್ತಕ್ಕಂಥದ್ದು, ಇಲ್ಲಿ ಯಾರು ಹೋರಾಟಕ್ಕೆ ಧುಮುಕ್ತಾ ಇದೀವಿ, ನಮ್ಮ ಹೋರಾಟನ ಡಿವಿಯೇಟ್ ಮಾಡುವಂತ ಕೆಲಸ ಆಗಿದೆ. ಹಾಗಾಗಿ ಇವತ್ತು ರಾಜ್ಯಾದ್ಯಂತ 36 ಜನಕ್ಕೆ ಏನು ಅವಾರ್ಡ್ ಕೊಟ್ಟಿದ್ದಾರೆ, ಅದರಲ್ಲಿ 4-5 ಜನ ಮಾತ್ರ ಹೋಗಿದ್ದಾರೆ ಅನ್ನೋ ಮಾಹಿತಿ ನಮ್ಮ ರಾಜ್ಯ ಸಂಘಕ್ಕಿದೆ. ಉಳಿದವರು ಇಡೀ ರಾಜ್ಯಾದ್ಯಂತ ನಮ್ಮ ಇಡೀ ಸಮೂಹ ಈ ರೀತಿ ನಮ್ಮ ಹಕ್ಕುಗಳಿಗೆ, ಮೂಲಭೂತ ಸೌಲಭ್ಯಕ್ಕೆ ಹೋರಾಟ ಮಾಡ್ತಿರತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಲ್ಲಿ ಹೋಗೋದು ಬೇಡ ಅಂತೇಳಿ ಅವರೆಲ್ಲರೂ ಕೂಡ ತಮ್ಮ ಪ್ರಶಸ್ತಿಯನ್ನ ಬಹಿಷ್ಕರಿಸಿದ್ದಾರೆ.
ಸರ್ ನಮಸ್ತೆ, ನನ್ನ ಹೆಸರು ಶಶಿಬಾಯಿ GB ಅಂತ ಹೇಳಿ ಅರಸೀಕೆರೆ ತಾಲೂಕಿಂದ VAO ಮಾತಾಡೋದು. ಸರ್, ನಿಮಗೆಲ್ಲ ಗೊತ್ತಿದೆ, ನಿನ್ನೆಯಿಂದಾನೇ ನಮ್ಮ ರಾಜ್ಯಾಧ್ಯಕ್ಷರ ಕರೆಯ ಮೇರೆಗೆ ನಾವು ಏನು VAOಗಳು ಆಲ್ ಓವರ್ ಸ್ಟೇಟ್ ನಾವು VAOಗಳು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಿನ್ನೆ ತಾಲೂಕು ಮಟ್ಟದಲ್ಲಿತ್ತು, ಇವತ್ತು ಎಲ್ಲರೂ ನಮ್ಮ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳ ಆಡಳಿತ ಕಚೇರಿ ಮುಂದೆ ನಾವು ಇವತ್ತು ಬಂದಿದ್ದೀವಿ. ಈಗಾಗಲೇ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯವರು ಹೇಳಿದರು ನಮ್ಮ ಬೇಡಿಕೆಗಳು ಏನೇನು ಅಂತ. ನಾನು ಮತ್ತೆ ಅದನ್ನು ಕಂಟಿನ್ಯೂ ಮಾಡೋಕೆ ಹೋಗಲ್ಲ. ಈಗಾಗಲೇ ಅವರು ತುಂಬ ನಿನ್ನೆನೂ ಹೇಳಿದ್ದೀವಿ, ಇವತ್ತು ಅದನ್ನೇ ಹೇಳಿದ್ದೀವಿ. ಅದನ್ನು ಹೊರತುಪಡಿಸಿ ನಾವು ಮಹಿಳಾ ಸಿಬ್ಬಂದಿಗಳು ಸರ್, ನಮ್ಮಲ್ಲಿ ನೋಡಿ ಇಲ್ಲಿ ಎಷ್ಟು ಜನ ಇದ್ದೀವಿ, ಅದರಲ್ಲಿ 0.75% ಮಹಿಳಾ ಸಿಬ್ಬಂದಿಗಳು ಹೆಚ್ಚಿನವು ಇದ್ದೀವಿ. ಎಲ್ಲರೂ ಕೂಡ ನಾವು ಕ್ಷೇತ್ರ ಮಟ್ಟದಲ್ಲಿ ಕೆಲಸ ನಿರ್ವಹಿಸೋರು, ಫೀಲ್ಡಿಗೆ ಹೋಗಿ ಕೆಲಸ ಮಾಡೋರು ಸರ್. ಫೀಲ್ಡಿಗೆ ಹೋಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮಗೇನೇನು ಸಮಸ್ಯೆಗಳಾಗ್ತಾ ಇದೆ, ನಾವು ಯಾವ ಕಾರಣಕ್ಕೋಸ್ಕರ ಇವತ್ತಿನ ದಿನ ಈ ಮುಷ್ಕರಕ್ಕೆ ನಾವೆಲ್ಲ ಪಾಲ್ಗೊಂಡಿದ್ದೀವಿ ಅಂದರೆ, ಹೆಣ್ಮಕ್ಳಿದ್ದೀವಿ ಸರ್, ಹೆಣ್ಮಕ್ಳು ಇದ್ದೀವಿ, ಮದುವೆ ಆದವ್ರು ಇದ್ದೀವಿ, ಮದುವೆ ಆಗ್ದಲೇ ಇರೋರು ಇದ್ದೀವಿ, ಬೇರೆ ಬೇರೆ ಡಿಸ್ಟಿಕ್ಕಿಂದ ಇಲ್ಲಿ ಬಂದವ್ರು ಇದ್ದೀವಿ. ಒಂದು ಕ್ಷೇತ್ರ ಮಟ್ಟದಲ್ಲಿ ಹೋಗಿ ಮೊಬೈಲ್ ಆ್ಯಪ್ಗಳನ್ನು ತಂದಿದ್ದಾರೆ ಸರ್. ನಾವು ಕೆಲಸ ಮಾಡಲ್ಲ ಅಂತ ನಾವು ಯಾವುದೇ ಕಾರಣಕ್ಕೂ ಯಾರೂ ಹೇಳ್ತಾ ಇಲ್ಲ. ಯಾವ ಡಿಸ್ಟಿಕ್ನಲ್ಲಿ ಯಾವ ತಾಲೂಕಿನಲ್ಲಿ VAಗಳು ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಎಲ್ಲರೂ ಕೆಲಸ ಮಾಡೋಕ್ಕೆ ಮಾನಸಿಕವಾಗಿ ದೈಹಿಕವಾಗಿ ಸಿದ್ಧರಾಗಿದ್ದೀವಿ. ಆದರೆ ಕೆಲಸ ಮಾಡೋದಕ್ಕೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳನ್ನು ಈಗಾಗಲೇ ನಮ್ಮ ಪ್ರಧಾನ ಕಾರ್ಯದರ್ಶಿಯವರು ಹೇಳಿದಂತೆ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ಲಿ ಅಂತ ಹೇಳಿ ನಾವು ಬೇಡ್ಕೊಂತೇವೆ. ಜೊತೆಗೆ ಹೆಣ್ಮಕ್ಳಿಗೆ ಏನು ಸಮಸ್ಯೆ ಆಗ್ತಾ ಇದೆ ಅಂದರೆ ಸರ್, ಮೊಬೈಲ್ ಬಂದು ನಮ್ದು ಸರ್, ನಮ್ಮ ಓನ್ ದುಡ್ಡಲ್ಲಿ ನಾವು ತಗೊಂಡಿರುವಂತಹ ಮೊಬೈಲು. ರಾಜ್ಯ ಸರ್ಕಾರ ಹೊಸ ಹೊಸ ಯೋಜನೆಗಳನ್ನು ಜಾರಿಗೆ ತರ್ತಾ ಇದೆ, ಆದರೆ ಅದಕ್ಕೆ ಏನೇನು ಫೆಸಿಲಿಟೀಸ್ ಬೇಕು, ಜೊತೆಗೆ ಆ ವರ್ಕ್ ಕಂಪ್ಲೀಟ್ ಮಾಡೋಕ್ಕೆ ನಮಗೆ ಏನು ಟೈಮಿಂಗ್ಸ್ ಬೇಕು, ನಿಗದಿತ ಕಾಲಾವಕಾಶವನ್ನು ಕೊಡ್ತಾ ಇಲ್ಲ. ರ್ಯಾಂಕಿಂಗ್ ಅನ್ನೋ ಸಿಸ್ಟಮ್ ತಂದಿದ್ದಾರೆ. ಒಂದು district to district compare ಮಾಡ್ತಾರೆ, ತಾಲೂಕ್ ಟು ಟು ತಾಲೂಕ್ ಕಂಪೇರ್ ಮಾಡ್ತಾರೆ, ತಾಲೂಕ್ನಲ್ಲಿರುವಂತಹ ಬೇರೆ ವಿಎಗಳು ಕಂಪೇರ್ ಮಾಡ್ತಾರೆ. ಸರ್ಕಲ್ ಅಲ್ಲಿ ಎಲ್ಲ ಸರ್ಕಲ್ ಒಂದೇ ರೀತಿ ಇರಲ್ಲ ಸರ್. ಒಂದು ಸಣ್ಣ ಸರ್ಕಲ್ ಇರುತ್ತೆ, ಒಂದು ದೊಡ್ಡ ಸರ್ಕಲ್ ಇರುತ್ತೆ. ಒಂದರಲ್ಲಿ ಕಮ್ಮಿ ಖಾತಾದಾರರು ಇರ್ತಾರೆ, ಒಂದರಲ್ಲಿ ದೊಡ್ಡ ಜಾಸ್ತಿ ಜನ ಖಾತಾದಾರರು ಇರ್ತಾರೆ. ಎಲ್ಲರೂ ಒಂದೇ ರೀತಿ ಅಳ್ದು ತೂಗಿ ರ್ಯಾಂಕಿಂಗ್ ಸಿಸ್ಟಮ್ ಅನ್ನ ತಂದಿದ್ದಾರೆ. ಆ ರ್ಯಾಂಕಿಂಗ್ ಸಿಸ್ಟಮ್ನ ಇಟ್ಕೊಂಡು ದಿನಾ ಬೆಳಗ್ಗೆ ಆದ್ರೆ ವಿಸಿಗಳು, ಜೊತೆಗೆ ಸಂಜೆ ಆದ್ರೆ ಗ್ರೂಪ್ ಕಾಲ್ಗಳು, ಮನೆಗೆ ಹೋದ್ರೂ ಕೂಡ ನೆಮ್ಮದಿ ಇರಲ್ಲ. ಆಮೇಲೆ ಫೀಲ್ಡಿಗೆ ಹೋಗ್ತೀವಿ ಸರ್, ಮೊಬೈಲಲ್ಲಿ ಲ್ಯಾಂಡ್ ಬಿಲ್ಟು, ಬಗರುಕುಮು, ಹಕ್ಕುಪತ್ರ, ಸಂಯೋಜನೆ, CCE, ಬೆಳೆ ಕಟಾವು, ನೀರಾವರಿ ಗಣತಿ, ಕೃಷಿ ಗಣತಿ, ಇಷ್ಟೊಂದು ಆ್ಯಪ್ಗಳನ್ನು ನಾವು ಅಟ್ ಎ ಟೈಮ್ ಒತ್ತಾರೆ ಮಾಡ್ತಾ ಇದ್ದೀವಿ. ಇಷ್ಟೊಂದು ಒತ್ತಡದಲ್ಲಿ ನಾವು ಕೆಲಸ ಮಾಡ್ತಾ ಇರೋದ್ರಿಂದ ಹೆಣ್ಮಕ್ಳಿಗೆ ಎಷ್ಟೋ ಜನಕ್ಕೆ ಲೋ BP, ಈಗಾಗಲೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಹಾರ್ಮೋನ್ ಬ್ಯಾಲೆನ್ಸ್ಗಳು, ಅವರ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರಾಗ್ತಾ ಇದೆ. ಜೊತೆಗೆ ಮನೆಯಲ್ಲಿರುವಂಥ ಮಕ್ಕಳಿಗೆ ಸಮಯ ಕೊಡೋಕ್ಕಾಗ್ತಾ ಇಲ್ಲ ಸರ್, ವಯಸ್ಸಾದ ಅತ್ತೆ ಮಾವಂದ್ರಿಗೆ ಸಮಯ ಕೊಡೋಕ್ಕಾಗ್ತಾ ಇಲ್ಲ. ಮನೆಗೆ ಹೋಗಿ ಕೂತ್ಕೊಂಡ್ರೆ ಗೂಗಲ್ ಮೀಟ್ ಸ್ಟಾರ್ಟ್ ಮಾಡ್ತಾರೆ. 6:30 7 ಗಂಟೆಗೆ ಹೋಗಿರ್ತೀವಿ, ಅವಾಗ ಇನ್ನು ಗೂಗಲ್ ಮೀಟ್ ಸ್ಟಾರ್ಟ್ ಮಾಡ್ತಾರೆ. ಬೇಡ್ಕೊಳ್ಳೋದು ಇಷ್ಟೇ ಸರ್, ನಮ್ಮ ರಾಜ್ಯ ಸಂಘದ ಕರೆಗೆ ನಾವು ಏನು ಹೋಗೊಟ್ಟಿದ್ದೀವಿ, ನಾವು ಸರ್ಕಾರದಲ್ಲಿ ಬೇಡಿಕೆ ಇಡೋದು ನಮ್ಮ ಬೇಡಿಕೆಗಳನ್ನು ಈಡೇರಿಸಿ, ರೂಲ್ 6 ಅನ್ನ ಮತ್ತೆ ಮರುಸ್ಥಾಪಿಸಿ, ಜೊತೆಗೆ ಏನು ಪ್ರಮೋಷನ್ಗಳನ್ನು ಹಾಗೆ ಹೋಲ್ಡ್ ಮಾಡಿರ್ತಾರೆ ಅವುಗಳನ್ನು ಮತ್ತೆ ಪ್ರಮೋಷನ್ಗಳನ್ನು ನ್ಯಾಯಯುತವಾಗಿ ಬೇಡಿಕೆ ಇಟ್ಟಿದ್ದೀವಿ, ಆ ಬೇಡಿಕೆಗಳನ್ನು ಕೊಡಿ ಅಂತ ಹೇಳಿ ಕೇಳ್ಕೊಂತೇವೆ ಸರ್.